ಶೇಂಗಾ ಬಿತ್ತನೆ ಬೀಜ ವಿತರಣೆ. ಪಾವಗಡ ಪಟ್ಟಣದ ಎಪಿಎಂಸಿ ಆವರಣದಲ್ಲಿರುವ ಕೃಷಿ ದಾಸ್ತಾನು ಮಳಿಗೆಯ ಬಳಿ ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ಶೇಂಗಾ ಬೀಜವನ್ನು ವಿತರಣೆ ಮಾಡುವ ಕಾರ್ಯಕ್ರಮಕ್ಕೆ ತುಮಕೂರು ಜಿಲ್ಲೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ರಮೇಶ್ ಅವರು ಚಾಲನೆ ನೀಡಿದರು. ಬಳಿಕ ಮಾತಾಡಿದವರು, ಪ್ರತಿವರ್ಷದಂತೆ ಪಾವಗಡ ತಾಲೂಕಿನಲ್ಲಿ 50,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಗಳನ್ನು ಬೆಳೆಯಲಾಗುತ್ತಿದೆ. 34,000 ಹೆಕ್ಟೇರ್ನಲ್ಲಿ ಹೆಚ್ಚಾಗಿ ಶೇಂಗಾ ಬೆಳೆಯನ್ನು ಈ ಭಾಗದ ರೈತರು ಬೆಳೆಯುತ್ತಿದ್ದಾರೆ. ಇದನ್ನು ಹೊರತುಪಡಿಸಿದರೆ ರಾಗಿ, ತೊಗರಿ, ಇತರೆ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಶೇಂಗಾ ವಿತರಣೆಗೆ ಸಂಬಂಧಪಟ್ಟಂತೆ ಪಾವಗಡ ತಾಲೂಕಿನ ಆರು ಭಾಗಗಳಲ್ಲಿ ಶೇಂಗಾ ವಿತರಣಾ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಇಂದಿನಿಂದ ಶೇಂಗಾ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದರು.
ಈ ನಮ್ಮ ಪಾವಗಡ ತಾಲೂಕಲ್ಲಿ ನಾವು ಪ್ರತಿ ವರ್ಷದಂತೆ ನಮಗೆ ಒಟ್ಟಾರೆಯಾಗಿ 50,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಗಳನ್ನ ಬೆಳೀತಾರೆ, ಕೃಷಿ ಬೆಳೆಗಳನ್ನ. ಅದರಲ್ಲಿ 33ರಿಂದ 34,000 ಹೆಕ್ಟೇರ್ ಪ್ರದೇಶದಲ್ಲಿ ಶೇಂಗಾನೇ ಮೇಜರ್ ಬೆಳೆ, ಮುಖ್ಯವಾದ ಬೆಳೆ. ಅದನ್ನು ಹೊರತುಪಡಿಸಿದರೆ ನಮಗೆ ರಾಗಿ, ಸ್ವಲ್ಪ ತೊಗರಿ ಮತ್ತು ಬೇರೆ ಕ್ರಾಪ್ಗಳು ಬರ್ತವೆ. ನಮಗೆ ಈಗ ಶೇಂಗಾ ವಿತರಣೆಗೆ ಸಂಬಂಧಪಟ್ಟಂತೆ ನಾವೀಗ ಒಟ್ಟು ಆರು ಕೇಂದ್ರಗಳಲ್ಲಿ ನಾವು ಈಗಾಗಲೇ ದಾಸ್ತಾನು ಮಾಡ್ತಾ ಇದ್ದೀವಿ. ದಾಸ್ತಾನು ಮಾಡಿ ಇವತ್ತಿಂದ ವಿತರಣಾ ಕಾರ್ಯಕ್ರಮ ಏರ್ಪಡಿಸ್ತೀವಿ. ವಿತರಣೆ ಮಾಡೋದಕ್ಕಿಂತ ಮೊದಲು ನಾವು ಶೆಲ್ಲಿಂಗ್ ಪರ್ಸೆಂಟೇಜ್ ಅಂದರೆ ಆ ಬೀಜ ಎಷ್ಟು ಬರುತ್ತೆ, ಅದು ಕ್ವಾಲಿಟಿ ಅಸೆಸ್ ಮಾಡಬೇಕು, ಗುಣಮಟ್ಟ ಅಸೆಸ್ ಮಾಡಬೇಕು. ಮತ್ತು ಇದನ್ನು ಸ್ಯಾಂಪಲ್ ತೆಗೆಯೋದು ಆ ಬೀಜ ಪರೀಕ್ಷೆಗೆ, ಮತ್ತು ರೈತರೆದುರಿಗೆ ಬಂದಂಥ ಲಾಟ್ಗಳಲ್ಲಿ, ಡಿಫ್ರೆಂಟ್ ಲಾಟ್ಗಳಲ್ಲಿ ಆ ಬೀಜನ ಪರೀಕ್ಷೆ ಮಾಡಿ ಇಲ್ಲಿ ಅದನ್ನು ರೆಕಾರ್ಡ್ ಮಾಡಿ ರೈತರಿಗೆ ಸಹಾಯಧನದಲ್ಲಿ ವಿತರಣೆ ಮಾಡಲಿಕ್ಕೆ ಈಗಾಗಲೇ ಕ್ರಮ ವಹಿಸಿದ್ದೀವಿ. ಎಲ್ಲ ನಮ್ಮದೇನು ನಾಗಲಮಡಿಕೆ, ಕಸ್ಬಾ, YNS ಕೋಟೆ, ನಿಡಗಲ್ಲು ಮತ್ತು ಲಿಂಗದಹಳ್ಳಿನಲ್ಲಿ ಎಲ್ಲ ಕಡೆ ಈಗ ಆಲ್ರೆಡಿ 120ರಿಂದ 135 ಕ್ವಿಂಟಲ್ ಎಲ್ಲ ಕಡೆ ಇದೆ. ಈಗ ನಾವು ಬೈ ಶನಿವಾರದ ಒಳಗಡೆ ನಾವೆಲ್ಲ ಕೇಂದ್ರದಲ್ಲಿ ಮಿನಿಮಮ್ ಒಂದು 400ರಿಂದ 500 ಕ್ವಿಂಟಲ್ನ ದಾಸ್ತಾನು ಮಾಡಿ ಕಂಟಿನ್ಯೂಸ್ ವಿತರಣೆ ಮಾಡ್ತಿರ್ತೀವಿ. ಮತ್ತು ಈ ಜಿಲ್ಲೆ, ಈ ತಾಲೂಕಿಗೆ ಬೇಕಾದಂಥ ಏನು ಅಂದಾಜು ನಮಗೆ ಕಳೆದ ಸರಿ ಒಂದು 6,500, 7,000 ಕ್ವಿಂಟಲ್ ಹೋಗಿತ್ತು. ಮತ್ತು ಈ ಸತಿ ಒಳ್ಳೆ ಮಳೆ ಬಂದಿರೋದ್ರಿಂದ ಈ ನಮಗಿಲ್ಲಿ 76 ಮಿಲಿಮೀಟ್ರ್ ಮಳೆ ಬರಬೇಕಿತ್ತು ಇಲ್ಲಿವರೆಗೂ, ಮೇ ಎಂಡ್ವರೆಗೂ. ಈಗ ಆಲ್ರೆಡಿ 104 mm ಬಂದಿದೆ. ಅಂದರೆ 36% ಹೆಚ್ಚುವರಿ ಮಳೆ ಆಗಿದೆ. ಈಗ ನಾವೀಗ ಕ್ಷೇತ್ರ ಭೇಟಿ ಮಾಡಿದಾಗ ಕಂಡು ಬಂದಂತೆ ಈಗಿನ್ನೂ ಲ್ಯಾಂಡ್ ಪ್ರಿಪ್ರೇಷನ್ ಅಂದರೆ ಭೂಮಿ ಸಿದ್ಧತಾ ಕಾರ್ಯ ಉಳುಮೆ ಪ್ರಗತಿಯಲ್ಲಿದೆ. ಇನ್ನೂ ಯಾರೂ ಬಿತ್ತನೆಗೆ ಹೋಗಿಲ್ಲ. ಎಲ್ಲೆಲ್ಲಿ ನೀರಾವರಿ ಆಶ್ರಯ ಇದೆ ಅಲ್ಲೊಬ್ರು ಇಲ್ಲೊಬ್ರು ಭರಣಿ ಮಳೆಗೆ ಹಾಕಿದ್ರೆ ಒಳ್ಳೆ ಬೆಳೆ ಬರುತ್ತೆ ಅನ್ನೋ ಭಾವನೆಯಲ್ಲಿ ಸಹ ಅಲ್ಲೊಬ್ರು ಇಲ್ಲೊಬ್ರು ನೀರಾವರಿ ಆಶ್ರಯರು ಬಿತ್ತನೆ ಮಾಡಿದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ಮೇಜರ್ ಏರಿಯಾ ಈಗೆಲ್ಲ ಬಿತ್ತನೆ ಸಿದ್ಧತಾ ಕಾರ್ಯ ಮಾಡ್ತಿದ್ದಾರೆ. ಈಗ ಅವ್ರಿಗೆ ಏನಂದರೆ ಶೇಂಗಾ ನಾವು ಮೊದಲೇ ಕೊಡೋದ್ರಿಂದ ಶೇಂಗಾ ಸುಲಿದು ಬಿತ್ತನೆ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಇದನ್ನು ಸಹಾಯಧನದಲ್ಲಿ ಕೊಡ್ತಾ ಇದ್ದೀವಿ. ಇನ್ನು ನಮ್ಮೊಂದಿಗೆ ನಮ್ಮ ತಹಸೀಲ್ದಾರರು, EOಗಳು ಮತ್ತು ಎಲ್ಲ ನಮ್ಮ ಇಲಾಖೆ ಅಧಿಕಾರಿಗಳೆಲ್ಲ ಭಾಗವಹಿಸಿದ್ದಾರೆ. ನಾವು ಏನಂದರೆ ಗುಣಮಟ್ಟನ ಖಾತ್ರಿಪಡಿಸ್ಕೊಂಡು ಕೊಡ್ತಾ ಇದ್ದೀವಿ. ಸಹಾಯಧನದಲ್ಲಿ ಇದನ್ನು ಸದುಪಯೋಗ ಮಾಡ್ಕೋಬೇಕು ಎಲ್ಲ ನಮ್ಮ ರೈತ ಬಾಂಧವರು ಅಂತೇಳಿ ಅವರಲ್ಲಿ ಕೋರ್ತಾ ಇದ್ದೀವಿ.
ಅಲ್ಲಿ ಐದು ಕೇಂದ್ರಗಳಲ್ಲಿ ಒಂದು ಕಡಲೆಕಾಯಿ ಬೀಜವನ್ನು ವಿತರಣೆಯನ್ನು ಮಾಡಲಾಗ್ತಾ ಇದೆ. ಸೊ ಅದು ಒಂದು APMC ಗೋಡನ್ನಲ್ಲಿ, ಮತ್ತೊಂದು ನಮ್ಮ ನಾಗಲಮಡಿಕೆನಲ್ಲಿ, ಮತ್ತೊಂದು ಮಂಗಳವಾಡದಲ್ಲಿ, ಮತ್ತೊಂದು ಲಿಂಗದಹಳ್ಳಿ, ಮತ್ತು ವೈಎನ್ ಹೊಸಕೋಟೆ. ಈ ಐದು ಕೇಂದ್ರಗಳಲ್ಲಿಯೂ ಕೂಡ ಈಗಾಗಲೇ ಸ್ಟಾಕ್ಗಳು ಬಂದಿದೆ. ಸೊ ರೈತರು ಎಲ್ಲರೂ ಕೂಡ ಸಾವಕಾಶವಾಗಿ ಬಂದು ತಮ್ಮ ಒಂದು ಆಧಾರ್ ಕಾರ್ಡು ಮತ್ತು RTCಗಳನ್ನು ತೆಗೆದುಕೊಂಡು ಬಂದು ಒಂದು ಏನು ನಿಗದಿತ ದರವನ್ನು ಎಲ್ಲ ಕಡೆಯಲ್ಲೂ ಕೂಡ ಪೋಸ್ಟನ್ನು ಇದನ್ನು ಅಂಟಿಸಿದ್ದೀವಿ ಅದನ್ನು. ಸೊ ಅಲ್ಲಿ ಎಷ್ಟು ದರವನ್ನು ನಿಗದಿ ಮಾಡಿದ್ರು ಅಷ್ಟೇ ದರಕ್ಕೆ ಅದನ್ನು ಕೊಟ್ಟು ಅದನ್ನು ತೆಗೆದುಕೊಂಡು ಹೋಗಬೇಕು ಎಂಬುದಾಗಿ ಎಲ್ಲ ರೈತರನ್ನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಸುಮಾರು 4 ಕೋಟಿಗಿಂತಲೂ ಕೂಡ ಹೆಚ್ಚು ಬಂದಿದೆ. ಇನ್ನೂ ಕೂಡ ನಿನ್ನೆನೂ ಕೂಡ 1000 ಜನಕ್ಕೆ ಅದನ್ನು ಚೆಕ್ ಲಿಸ್ಟನ್ನು XML generate ಮಾಡಿ ಕಳಿಸಿದ್ದೀವಿ. ಮತ್ತು ಫೇಲ್ಡ್ ಕೇಸ್ ಅಂತೆಲ್ಲ 500 ಫೇಲ್ಡ್ ಕೇಸ್ ಇತ್ತು, ಅದನ್ನು ಕೂಡ ರೆಡಿ ಮಾಡಿ ಕಳಿಸಿದ್ದೀವಿ. ಸೊ ಸ್ಟೇಜ್ ಬೈ ಸ್ಟೇಜು ಅದು ಅಮೌಂಟನ್ನು ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಅದು ಯಾರಿಗೆ ಅಮೌಂಟ್ ಬಂದಿಲ್ಲ ಅಂಥವ್ರದ್ದನ್ನು ಕೂಡ ನಾವೊಂದು ಸಹಾಯವಾಣಿ ಕೇಂದ್ರವನ್ನು ಕೂಡ ನಮ್ಮ ತಾಲೂಕು ಕಚೇರಿನಲ್ಲಿ ತೆರೆದಿದ್ದೀವಿ. ಅವ್ರದ್ದೇನಾದರೂ ಕೂಡ ಆಧಾರ್ ಕಾರ್ಡಲ್ಲಿ ಬ್ಯಾಂಕಿಗೆ ಲಿಂಕ್ ಆಗಿಲ್ಲ ಅಂತಂದರೆ ಅಥವಾ NPCI mapping ಆಗಿಲ್ಲ ಅಂತ ಅಂದರೆ ಮತ್ತು IFSC code change ಆಗಿದ್ರೂ ಕೂಡ ಆ ಪೇಮೆಂಟ್ ಹೋಗಿರೋದಿಲ್ಲ. ಸೊ ಅಂಥವುಗಳನ್ನು ನಮ್ಮ ಆಫೀಸಿಗೆ ಅವರು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಬಂದು ಅಥವಾ ಬ್ಯಾಂಕಿಗೆ ಹೋಗಿ NPCI mapping ಮಾಡಿಸಿದ್ರು ಕೂಡ ಅಮೌಂಟು ರಿಲೀಸ್ ಆಗ್ತಿದೆ. ಅದಕ್ಕೂ ಕೂಡ ನಮ್ಮ ತಾಲೂಕು ಕಚೇರಿನಲ್ಲಿ ಸಹಾಯವಾಣಿ ಕೇಂದ್ರವನ್ನು ತೆರೆದಿದ್ದೀವಿ. ಸೊ ಎಲ್ಲ ರೈತರು ಕೂಡ ಸದುಪಯೋಗನ ಪಡಿಸ್ಕೋಬೇಕು ಎಂಬುದಾಗಿ ಕೇಳ್ಕೊಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮಧುಗಿರಿ ಉಪ ವಿಭಾಗದ ಕೃಷಿ ಉಪ ನಿರ್ದೇಶಕರಾದ ಡಾಕ್ಟರ್ ಚಂದ್ರಕುಮಾರ್, ತಾಪಂ ಕಾರ್ಯನಿರ್ವಹಣಾಧಿಕಾರಿ ಜಾನಕಿರಾಮ್, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಅಜಯ್ ಕುಮಾರ್, ತಾಂತ್ರಿಕ ಅಧಿಕಾರಿ ಅಶೋಕ್, ಕೃಷಿ ಅಧಿಕಾರಿ ವೇಣು ಸೇರಿದಂತೆ ರೈತರು ಹಾಗೂ ಅಧಿಕಾರಿಗಳು ಹಾಜರಿದ್ದರು.